ಮೀನರಾಶಿಯ ವೀಕ್ಷಕರೆಲ್ಲರಿಗೂ ಸಹ vittalbhat ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಮೊದಲನೇ ಸಲ ನಮ್ಮ ಚಾನಲ್ ಬಂದಿರಾ ಅಥವಾ ಹಲವಾರು ಬಾರಿ ನಮ್ಮ ಚಾನಲ್ ಬಂದಿರಾ ಬಟ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನು ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ನಮ್ಮ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಕಾರಣ ಏನಪ್ಪಾ ಅಂದ್ರೆ ಪ್ರತಿಯೊಬ್ಬ ಮೀನರಾಶಿಯವರಿಗೆ ಈ ವಿಡಿಯೋ ರೀಚ್ ಆಗಬೇಕು. ಯಾಕೆಂದ್ರೆ ಈ ವಿಡಿಯೋದಲ್ಲಿ ನಾನು ಮೀನರಾಶಿಯವರ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಹೊಸ ವರ್ಷದ ಮೊದಲನೇ ತಿಂಗಳು ಜನವರಿ ತಿಂಗಳಿನ ಮಾಸ ಭವಿಷ್ಯದಲ್ಲಿ ಶುಭ ವಿಚಾರಗಳನ್ನು ತಿಳಿಸ್ತಾ ಇದ್ದೇನೆ. ಸೊ ಪ್ರತಿ ತಿಂಗಳು ಪ್ರತಿ ರಾಶಿಯವರಿಗೂ ಶುಭ ವಿಚಾರಗಳು ಇರುತ್ತೆ, ಎಚ್ಚರಿಕೆಗಳು ಇರುತ್ತೆ. ಒಂದಿಷ್ಟು ವಿಚಾರದಲ್ಲಿ ಎಚ್ಚರಿಕೆ ವಹಿಸಬೇಕಾಗತ್ತೆ. ಸೊ ನಾನೇನ್ ಮಾಡ್ತೀನಿ ಅಂದ್ರೆ ಎರಡು ಬೇರೆ ಬೇರೆ ವಿಡಿಯೋ ಮಾಡ್ತೀನಿ. ಶುಭ ವಿಚಾರಗಳ ವಿಡಿಯೋ ಬೇರೆ, ಎಚ್ಚರಿಕೆಗಳ ವಿಡಿಯೋ ಬೇರೆ ಮಾಡೋದು ಅಷ್ಟೇನೆ, ಇನ್ನೇನಿಲ್ಲ. ಸೊ ಅದರಿಂದ ಎಚ್ಚರಿಕೆ ವಿಡಿಯೋ ಮತ್ತೊಂದು ಬೇರೆ ಬರುತ್ತೆ, ಇದು ಶುಭ ವಿಚಾರಗಳ ವಿಡಿಯೋ ಆಯ್ತಾ. ಸೊ ದಯವಿಟ್ಟು ಪ್ರತಿಯೊಬ್ಬ ಮೀನ ರಾಶಿಯವರು ರೀಚ್ ಆಗಬೇಕಾದ್ರಿಂದ ಶೇರ್ ಮಾಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ದಯವಿಟ್ಟು ಕಡೆ ಸಬ್ಸ್ಕ್ರೈಬ್ ಅಂತ ಮಾಡಿರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಹೊತ್ಕೊಂಡು ಆಲ್ ಅಂತ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲಿ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ನಮ್ಮ ಪೇಜ್ನ ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮೊದಲನೇದಾಗಿ ಮಾಸ ಭವಿಷ್ಯ ಅಂತಂದಾಗ ಗ್ರಹಸ್ಥಿತಿಗಳು ಬಹಳ ಮುಖ್ಯ. ಸೊ ಜನವರಿ ತಿಂಗಳ ಗ್ರಹಸ್ಥಿತಿಗಳೇನಪ್ಪಾ ಅಂತಂದ್ರೆ,
ಜನವರಿ ಹದಿನಾಲ್ಕಕ್ಕೆ ಮಕರ ಸಂಕ್ರಾಂತಿ, ಜನವರಿ ಇಪ್ಪತ್ತೊಂದನೇ ತಾರೀಕು ಮಿಥುನ ರಾಶಿಗೆ ಕುಜಗ್ರಹ. ಮಕರ ಸಂಕ್ರಾಂತಿ ಅಂದ್ರೆ ಧನುರ್ರಾ ಧನುರ್ರಾಶಿಯಿಂದ ರವಿ ಗ್ರಹ ಮಕರ ರಾಶಿಗೆ ಹೋಗುವಂತ ದಿವಸ ಅದು ಜನವರಿ ಹದಿನಾಲ್ಕು. ಜನವರಿ ಇಪ್ಪತ್ತೊಂದಕ್ಕೆ ಮಿಥುನ ರಾಶಿಗೆ ಕುಜಗ್ರಹ ಸಂಚಾರ. ಕರ್ಕದಿಂದ ಕುಜಕ್ಕೆ ಉಲ್ಟಾ ಹೋಗ್ತಾನೆ ಯಾರು ಕುಜಗ್ರಹ ವಕ್ರಿ. ಇಪ್ಪತ್ನಾಲ್ಕನೇ ಜನವರಿ ಇಪ್ಪತ್ನಾಲ್ಕನೇ ತಾರೀಕು ಮಕರ ರಾಶಿಗೆ ಬುಧ, ಧನುರಾಶಿಯಿಂದ ಮಕರ ರಾಶಿಗೆ. ಜನವರಿ ಇಪ್ಪತ್ತೆಂಟನೇ ತಾರೀಕು ಮೀನರಾಶಿಗೆ ಶುಕ್ರಗ್ರಹ. ಶುಕ್ರಗ್ರಹ ಪರಮೋಚ್ಚ ಸ್ಥಿತಿಗೆ ಹೋಗ್ತಾನೆ. ಬಟ್ ಇಪ್ಪತ್ತೆಂಟನೇ ತಾರೀಕು ಅಂದ್ರೆ ಎಲ್ಲಿ ಮುಗ್ದೋಗಿರುತ್ತೆ, ತಿಂಗಳೇ ಮುಗ್ದೋಗಿರುತ್ತೆ.
ವೀಕ್ಷಕರೇ, ಜನವರಿ ತಿಂಗಳ ಗ್ರಹಸ್ಥಿತಿಗಳು ಹೀಗಿರುವಾಗ ಶುಭ ವಿಚಾರಗಳನ್ನು ನೋಡೋಣ. ಮೊದಲನೇ ಶುಭ ವಿಚಾರ ಮೀನರಾಶಿಯವರಿಗೆ ಜನವರಿ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಮೀನರಾಶಿಯವರಿಗೆ ಮಕರ ಸಂಕ್ರಾಂತಿಯ ನಂತರ ಅಂದ್ರೆ ಜನವರಿ ಹದಿನಾಲ್ಕನೇ ತಾರೀಕು ನಂತರ ಸಾಲಗಳ ವಿಚಾರದಲ್ಲಿ ಬಹಳಷ್ಟು ಬದಲಾವಣೆಗಳಾಗಲಿದೆ. ಸಾಲಗಳ ವಿಚಾರದಲ್ಲಿ ಮೋಸ್ಟ್ ಪ್ರಾಬಬ್ಲಿ ಒಂದಿಷ್ಟು ಪ್ರಾಫಿಟ್ ಆಗಲಿದೆ, ಅಂದ್ರೆ ಲಾಭದಾಯಕವಾಗಿರುತ್ತೆ. ಅಂದ್ರೆ ನೀವು ಸಾಲ ತಗೊಂಡವರಾಗಿರ್ಬೋದು, ಸಾಲ ಕೊಟ್ಟವರಾಗಿರ್ಬೋದು, ಸಾಲ ಕೊಡಿಸಿದವರಾಗಿರ್ಬೋದು, ಟೋಟಲ್ ಆಗಿ ಏನೇ ಆಗಲಿ ಸ್ವಲ್ಪ ಲಾಭದಾಯಕವಾಗುವ ಸಾಧ್ಯತೆ ಇದೆ ಸಾಲಗಳ ವಿಚಾರದಲ್ಲಿ ಲಾಭದಾಯಕ. ಹೆಂಗೆ ಇನ್ನು ಬಡ್ಡಿಗೆ ಸಾಲ ಕೊಡ್ತೀರಪ್ಪ, ಬಡ್ಡಿ ಕರೆಕ್ಟ್ ಟೈಮಿಗೆ ಬಂದ್ಬಿಡ್ತು, ಅದಳಪ್ಪ ನಿಮ್ಮ ಬಡ್ಡಿ ಅಂತ ಕೊಟ್ಬಿಟ್ರು, ಲಾಭವಾಯಿತು. ಸೊ ಬಡ್ಡಿ ವ್ಯವಹಾರ ಮಾಡ್ತಕ್ಕಂತಹ ಮೀನರಾಶಿಯವರಿಗೆ ದುಡ್ಡು ನಿರರ್ಗಳವಾಗ ಆ ಬಡ್ಡಿ ದುಡ್ಡೆಲ್ಲ ಬಂದ್ಬಿಡುತ್ತೆ ಕರೆಕ್ಟಾಗಿ. ಸೊ ಮಕರ ಸಂಕ್ರಾಂತಿ ನಂತರ ಸಾಲಗಳ ವಿಚಾರದಲ್ಲಿ ಅವ್ರಿಗೆ ಲಾಭ ಆಗತ್ತೆ. ಇನ್ನು ನಾವೆಲ್ಲಿ ಕೊಡೋಣ ಗುರುಗಳೇ, ನಾವೇ ಸಾಲ ತಗೊಂಡಿದೀವಿ ಇನ್ನೊಬ್ಬರ ಹತ್ರ, ನಾವೇ ಬಡ್ಡಿ ಕೊಡಬೇಕು ಇನ್ನೊಬ್ರಿಗೆ, ಆ ಥರ ಏನೋ ಜಾಸ್ತಿ ಆಗಿದೆ ಅಂದ್ರೆ ನೀವು ಮೀನ್ ರಾಶಿಯವರಾಗಿ ಸಾಲ ತಗೊಂಡಿದ್ರೆ ಆ ನಿಮಗೆ ಮೋಸ್ಟ್ ಪ್ರಾಬಬಲಿ ಜನವರಿ ಹದಿನಾಲ್ಕನೇ ತಾರೀಕಿನ ನಂತರ ಬಡ್ಡಿಯ ವಿನಾಯಿತಿ ಸಿಗ್ಬೋದು. ಬಡ್ಡಿ ಬೇಡಪ್ಪ ಅಸಲು ಕೊಡು ಸಾಕು ಅನ್ಬೋದು, ಅಥವಾ ಬಡ್ಡಿ three percent four percent two percent ಬೇಡ ಒನ್ ಪರ್ಸೆಂಟ್ ಕೊಡು ಅನ್ಬೋದು, ಅರ್ಧ ಪರ್ಸೆಂಟ್ ಕೊಡು ಅನ್ಬೋದು, ಏನಂದ್ರೆ ಪ್ರಮಾಣನಾದ್ರು ಕಡಿಮೆ ಮಾಡ್ಬೋದು. ಸೊ ಈ ತರ ಸ್ವಲ್ಪ ಬಡ್ಡಿ ತಗ ಅಂದ್ರೆ ಸಾಲ ತಗೊಂಡವರಿಗೆ, ಬಡ್ಡಿ ಕಟ್ತಾ ಇರ್ತಕ್ಕಂಥವ್ರಿಗೆ ಏನೋ ಒಂದ್ ಸ್ವಲ್ಪ ಬಡ್ಡಿಯಲ್ಲಿ ವಿನಾಯಿತಿ ಈ ತರ ಸಿಗ್ಬೋದು. ಅಥವಾ ನೀವು ಸಾಲ ಕೊಡಿಸ್ಬಿಟ್ಟಿದ್ದೀರಾ, ತಗೊಂಡು ಇಲ್ಲ ಕೊಟ್ಟು ಇಲ್ಲ, ಕೊಡಿಸ್ಬಿಟ್ಟಿದ್ದೀರಾ. ಸೊ ಕೊಡಿಸ್ಬಿಟ್ಟಿದ್ದೀರಾ ಅನ್ನೋ ವಿಚಾರದಲ್ಲಿ ಕೂಡ ನಿಮ್ಮನ್ನು ಬಿಟ್ಟು ತಗೊಂಡವ್ರನ್ನ ಗಟ್ಟಿಯಾಗಿ ಇಟ್ಕೋಬಹುದು. ನೀವು ಒಂಚೂರು ನಿಧಾನಕ ವ್ಯವಹಾರದಿಂದ ಹೊರಗೆ ಬಂದು ಬರಬಹುದು, ಸಾಧ್ಯತೆಗಳಿರ್ತದೆ. ಇಲ್ಲ ನೀವು ಸಾಲ ಮಾಡಬೇಕು ಅನ್ಕೊಂಡಿದ್ದೀರಾ ಅಂದ್ರೆ ದೊಡ್ಡದು ಅಂದ್ರೆ ನೀವು ಎಲ್ಲೋ ಚಿಕ್ಕ ಪುಟ್ಟದಲ್ಲೆಲ್ಲೋ ಸಾಲ ಮಾಡಬೇಕು, ಬೇರೆ ಬೇರೆ ಪ್ರೈವೇಟ್ ಫಿನಾನ್ಸ್ ಎಲ್ಲ ಸಾಲ ಮಾಡಬೇಕು ಅನ್ಕೊಂಡಿದ್ದು ಕ್ಯಾನ್ಸಲ್ ಆಗ್ಬಿಟ್ಟು ಡೈರೆಕ್ಟ್ ಆಗಿ ನಿಮಗೆ ಒಳ್ಳೆ ಸೆಂಟ್ರಲೈಸ್ಡ್ ಬ್ಯಾಂಕ್ಗಳಲ್ಲೇ, ದೊಡ್ಡ ದೊಡ್ಡ ಬ್ಯಾಂಕ್ಗಳಲ್ಲೇ ನಿಮಗೆ ಲೋನ್ ಸ್ಯಾಂಕ್ಷನ್ ಆಗ್ಬಿಡ್ಬಹುದು. ಸೊ ಆ ಸಾಧ್ಯತೆಗಳು ಇದೆ. ಸೊ ಒಟ್ಟಾರೆ ಸಾಲಗಳ ವಿಚಾರದಲ್ಲಿ ಮೀನ ರಾಶಿಯವರಿಗೆ ಜನವರಿ ಹದಿನಾಲ್ಕನೇ ತಾರೀಕು ನಂತರ ಅಂದ್ರೆ ಮಕರ ಸಂಕ್ರಾಂತಿಯ ನಂತರ ಸ್ವಲ್ಪ ಅನುಕೂಲದ ವಾತಾವರಣಗಳೇ ಜಾಸ್ತಿ ಕಂಡು ಬರ್ತಾ ಇದೆ. ಇದ್ರ ದುರುಪಯೋಗ ಆಗಬಾರ್ದು, ನೆನ್ಪಿಟ್ಕೊಳ್ಳಿ. ಹಾಗೂ ಎಚ್ಚರಿಕೆಗಳಿದ್ದೇ ಇರುತ್ತೆ, ಅದನ್ನ ಎಚ್ಚರಿಕೆ ವಿಚಾರದಲ್ಲಿ ನಾನು ತಿಳಿಸ್ತೇನೆ ವಿಡಿಯೋದಲ್ಲಿ, ಆ ವಿಡಿಯೋದಲ್ಲಿ. ಓಕೆ, ನೆಕ್ಸ್ಟ್ ಎರಡನೇ ಶುಭ ವಿಚಾರ ಮೀನರಾಶಿಯವರಿಗೆ ಈ ಒಂದು ಜನವರಿ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಜನವರಿ ಇಪ್ಪತ್ತೊಂದನೇ ತಾರೀಕಿನ ತನಕ ಸ್ವಲ್ಪ ಲಿಕ್ವಿಡ್ ಕ್ಯಾಶ್ ಇಲ್ಲದೆ ಏನು ಒದ್ದಾಡ್ತೀರಾ. ಜನವರಿ ಇಪ್ಪತ್ತೊಂದರಂದ್ರೆ ನಿಮಗೆ ನವೆಂಬರಿಂದನೇ ಶುರುವಾಗ್ಬಿಟ್ಟಿದೆ. ನವೆಂಬರ್, ಡಿಸೆಂಬರ್, ಜನವರಿ ಇಪ್ಪತ್ತೊಂದರ ನನ್ ತನಕ ನಿಮ್ಗೊಂದು ಸ್ವಲ್ಪ ಲಿಕ್ವಿಡ್ ಕ್ಯಾಶ್ ಇಲ್ಲದೆ, ದುಡ್ಡೇ ಕೈಯಲ್ಲಿ ಇಲ್ಲದೆ ಬಹಳ ಟೆನ್ಷನ್ ಪಟ್ಕೊಂಡಿದ್ರಿ ನೀವು. ಬಟ್ ಒಂದು ವಿಚಾರ ಹೇಳ್ತೀನಿ, ಜನವರಿ ಇಪ್ಪತ್ತೊಂದರ ನಂತರ ನಿಮ್ಮ ಕೈಲಿ ದುಡ್ಡು ಓಡಾಡುತ್ತೆ, ತುಂಬ ಚೆನ್ನಾಗಿ ದುಡ್ಡು ಓಡಾಡುತ್ತೆ. ಮಾತಾಡಿದ್ರು ದುಡ್ಡು ಬರುತ್ತೆ ನಿಮಗೆ, ಮಾತಾಡಿದ್ರೆ ಸಾಕು ದುಡ್ಡು ಬರುತ್ತೆ ಅನ್ನೋ ಥರ. ಆ ಥರ ಸ್ವಲ್ಪ ಚೆನ್ನಾಗಿ ದುಡ್ಡು, ಆರ್ಥಿಕ ವಿಚಾರಗಳು ಅನುಕೂಲತೆ, ದುಡ್ಡು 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 ಪಕ್ಕಾ ಸಿಗುತ್ತೆ. ಇಪ್ಪತ್ತೊಂದನೇ ತಾರೀಕು ದಾಟಬೇಕು. ಇಪ್ಪತ್ತೊಂದನೇ ತಾರೀಕು ದಾಟಿದ್ರೆ ಖಂಡಿತ ಅನುಕೂಲ ಆಗುತ್ತೆ. ಪ್ರತಿದಿನ ಸುಬ್ರಹ್ಮಣ್ಯ ಅಷ್ಟೋತ್ತರ ಪಠನೆ ಮಾಡಿ, ಕುಜ ಅಷ್ಟೋತ್ತರ ಪಠನೆ ಮಾಡಿ, ಖಂಡಿತ ಒಳ್ಳೇದಾಗುತ್ತೆ. ಮನೆ ಹತ್ರದಲ್ಲಿ ಸುಬ್ರಹ್ಮಣ್ಯನ ದೇವಸ್ಥಾನ ಇದ್ರೆ ಕಾಲು ನೋವು ಬಂದಾಗ ಪ್ರದಕ್ಷಿಣೆ ಮಾಡಿ ಅಲ್ಲಿ ಹೋಗಿ, ಕೆಂಪು ವಸ್ತ್ರದಲ್ಲಿ ತೊಗರಿಬೇಳೆ ದಾನ ಮಾಡಿ, ಖಂಡಿತ ಅನುಕೂಲಗಳಾಗತ್ತೆ ಆತಲ್ವಾ. ನೆಕ್ಸ್ಟ್ ಮೂರನೇ ಶುಭ ವಿಚಾರ ಮೀನರಾಶಿಯವರಿಗೆ ಜನವರಿ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಪಿತ್ರಾರ್ಜಿತ ಆಸ್ತಿ ವಿಚಾರಗಳಲ್ಲಿ ಇಪ್ಪತ್ತೊಂದನೇ ತಾರೀಕಿನ ನಂತರ ಅನುಕೂಲವಾಗುವ ಸಾಧ್ಯತೆ ಜಾಸ್ತಿ ಇದೆ. ಅದು ವಿವಾಹಿತ ಸ್ತ್ರೀಯರಿಗೂ ಬಂತು, ತವರು ಮನೆಯಿಂದ ಏನಾದ್ರು ಒಂದ್ ಸ್ವಲ್ಪ ಜಮೀನೋ ದುಡ್ಡೋ ಏನೋ ಒಂದ್ ಸ್ವಲ್ಪ ಬೇಕು ಅಂತಂದ್ರು ಕೂಡ ಮೀನ ರಾಶಿ ಆಗಿದ್ರೆ, ನೀವು ವಿವಾಹಿತ ಸ್ತ್ರೀ ಆಗಿದ್ರೆ ಇಪ್ಪತ್ತೊಂದರ ನಂತರವೇ ಆ ಸಾಧ್ಯತೆಗಳು ತುಂಬಾ ಜಾಸ್ತಿ ಕಂಡು ಬರ್ತಾ ಇದೆ. ಇಪ್ಪತ್ತೊಂದು ಇಪ್ಪತ್ನಾಲ್ಕು ಅನ್ಬೋದು, ಎರಡನೇ ಡೇಟ್ ಇಪ್ಪತ್ನಾಲ್ಕು ಅಂದ್ಕೊಳ್ಬಹುದು ನೀವು. ಅದರ ನಂತರವೇ ಒಂದು ಸ್ವಲ್ಪ ವಿವಾಹಿತ ಸ್ತ್ರೀಯರಿಗೆ ತವರು ಮನೆಯಿಂದ ಅನುಕೂಲ ಆಗುವಂಥದ್ದು. ಈಗ ಪುರುಷರು ಅಥವಾ ಮದುವೆ ಆಗದೆ ಇರ್ತಕ್ಕಂಥವ್ರು ಯಾರೇ ಇರಲಿ, ಪಿತ್ರಾರ್ಜಿತ ಆಸ್ತಿಗೋಸ್ಕರ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಇತರೆ ಸಾಮಾನ್ಯ ಮೀನರಾಶಿಯವರಿಗೆ ಏನಾಗ್ಬಿಡುತ್ತೆ ಇಲ್ಲಿ ಅಂತಂದ್ರೆ, ಕುಜ ನಿಮಗೆ ಭಾಗ್ಯ ಒಂಬತ್ತನೇ ಮನೆಯ ಅಧಿಪತಿ, ಅವನ್ ನೀಚತ್ವದಿಂದ ಹೊರಬರೋದು ಇಪ್ಪತ್ತೊಂದನೇ ತಾರೀಕು ವಕ್ರೇನಾಗಿ ಹಿಂಬರುವಂಥದ್ದು. ಅದು ನಿಮಗೆ ತುಂಬಾ ಅನುಕೂಲ ಆಗ್ಬಿಡುತ್ತೆ. ಸೊ ತುಂಬಾ ಅನುಕೂಲ ಆಗುತ್ತೆ. ಹಾಗೂ ಮಾತುಕತೆ ಮೂಲಕ, ಕುತ್ಕೊಂಡು ಮಾತಾಡುವ ಮೂಲಕ ತಾಯಿಯ ಸಪೋರ್ಟ್ ಚೆನ್ನಾಗಿ ಸಿಗುತ್ತೆ ನಿಮಗೆ. ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ನಿಮಗೊಂದು ಸ್ವಲ್ಪ ನೀವು ಕೇಳಿದ ಭಾಗವನ್ನ, ನೀವು ಕೇಳಿದಷ್ಟನ್ನ ಕೇಳಿದ್ದನ್ನ ಕೊಟ್ಟುಬಿಡೋಣ ಅವನಿಗೆ ಅನ್ನೋ ಥರ ಅಥವಾ ಅವಳಿಗೆ ಅನ್ನೋ ಥರ ಸ್ವಲ್ಪ ತಾಯಿಯ ಸಪೋರ್ಟ್ ಚೆನ್ನಾಗಿ ಸಿಗುತ್ತೆ. ಸೊ ಓವರಾಲ್ ಆಗಿ ಚೆನ್ನಾಗಿ ಕಂಡು ಬರ್ತಾ ಇದೆ. ಇದು ನೋಡಿ, ಇದು ವೈಯಕ್ತಿಕ ಜಾತಕಕ್ಕೆ ವಿಭಿನ್ನವಾಗಬಹುದು. ನೀವು ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಬೇಕಂದ್ರೆ ನನ್ನನ್ನು ನೇರವಾಗಿ ಬಂದು ಭೇಟಿ ಮಾಡಬೇಕಾಗತ್ತೆ, ಇಲ್ಲ ಫೋನ್ ಕನ್ಸಲ್ಟೇಷನ್ ತಗೋಬೇಕಾಗತ್ತೆ. ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಜನ್ಮ ಸಮಯ, ಜನ್ಮಸ್ಥಳ ವಾಟ್ಸಪ್ ಮಾಡಿಕೊಂಡು ಒಂದು ಫೋನ್ ಕನ್ಸಲ್ಟೇಷನ್ ತಗೊಂಡ್ರೆ ನಿಮಗಿನ್ನ ಅನುಕೂಲ ಆಗತ್ತೆ ಆ ವಿಚಾರದಲ್ಲಿ. ಅದನ್ನು ಹೊರತುಪಡಿಸಿ ನಾನು ಗೋಚಾರದ ವಿಚಾರದಲ್ಲಿ ಫಲಗಳನ್ನು ಹೇಳ್ತಾ ಇದ್ದೇನೆ. ಸೊ ಇದಕ್ಕೆ ಪರಿಹಾರಗಳನ್ನು ಹೇಳ್ತೇನೆ. ಒಂದು ವಿಶೇಷವಾದ ಅದ್ಭುತವಾದಂತಹ ಮಂತ್ರ ಪ್ರತಿಯೊಬ್ಬರಿಗೂ ಸಹ ನೋಡಿ, ಒಂದು ರೂಪಾಯಿ ಖರ್ಚಿಲ್ಲ. ಶತ್ರು ನಿವಾರಕ ಪಂಚಮುಖಿ ಆಂಜನೇಯ ಸ್ವಾಮಿಗೆ ಮಂತ್ರ ಅಂತ ಈ ವಿಡಿಯೋ ಎಂಡ್ ಅಲ್ಲಿ ಒಂದು ಅದ್ಭುತವಾದಂತಹ ಮಂತ್ರವನ್ನು ಕೊಟ್ಟಿದ್ದೇನೆ. ಪ್ರತಿದಿನ ಒಂದು ನೂರ ಎಂಟು ಬಾರಿ ಆ ಮಂತ್ರ ಜಪ ಮಾಡಿ. ನಾಲ್ಗೆ ತಿರುಗಲಾಗೊಳ್ಳೆ ನನ್ನ ಕೈಲಿ ಮಾಡೋಕ್ಕಾಗಲ್ಲ, ಕೇಳಿಸ್ಕೊಳ್ಳಿ. ಒಂದು ಇಪ್ಪತ್ತೆಂಟು ಸಲ ಅದನ್ನು ಕೇಳಿಸ್ಕೊಳ್ಳಿ ಪ್ರತಿದಿನ. ಅದ್ಭುತವಾದಂಥ ರಿಸಲ್ಟ್ಸ್ ಅನ್ನು ನೀವು ನೋಡ್ತೀರಾ. ಇನ್ನೂ ಪವರ್ಫುಲ್ ಆಗಿ ರಿಸಲ್ಟ್ಸ್ ಬೇಕಾ? ಅದೇ ಮಂತ್ರದಿಂದ ಹೋಮವನ್ನೇ ಮಾಡ್ತೇವೆ. ಡಿಸೆಂಬರ್ ಮೂವತ್ತನೇ ತಾರೀಕು ಶತ್ರು ನಿವಾರಕ ಪಂಚಮುಖಿ ಆಂಜನೇಯ ಸ್ವಾಮಿಯ ಹವನವನ್ನು ಮಾಡ್ತಾ ಇದ್ದೇವೆ. ವಿಶೇಷವಾದಂತಹ ಪ್ರಸಾದವನ್ನು ಸಹ ಕೊಡ್ತಾ ಇದ್ದೇವೆ. ಏನಿದು ವಿಶೇಷವಾದ ಪ್ರಸಾದ ಹೇಳ್ತೀನಿ ನಿಮಗೆ ಸದ್ಯದಲ್ಲೇ. ನೆಕ್ಸ್ಟ್ ಮುಂದೆ ಮುಂದೆ ಹೇಳ್ತೀನಿ ವಿಡಿಯೋದಲ್ಲಿ. ನೆಕ್ಸ್ಟ್ ನಾಲ್ಕನೇ ಶುಭ ವಿಚಾರ ಮೀನರಾಶಿಯವರಿಗೆ ಈ ಒಂದು ಜನವರಿ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನೀವು ಮೀನ್ ರಾಶಿಯವರಾಗಿದ್ದು ನಿಮ್ಮ ತಂದೆಯವ್ರ ಜೊತೆ ನೀವೇನಾದ್ರು ಜಗಳ ಮನಸ್ತಾಪಗಳು ಮಾಡ್ಕೊಂಡಿದ್ರೆ, ಅಥವಾ ನೀವು ಮೀನ್ ರಾಶಿಯವರು ತಂದೆಯವರ ಆರೋಗ್ಯ ಸರಿ ಇಲ್ಲ ಅನ್ನುವಂಥದ್ದೇ ದೊಡ್ಡ ಟೆನ್ಷನ್ ನಿಮಗಿದ್ರೆ, ನೀವು ಮೀನ್ ರಾಶಿಯವರಾಗಿದ್ರೆ ಅದೆರಡೂ ಸಹ ಸರಿ ಹೋಗ್ತದೆ ಕುಜನ ಅನುಗ್ರಹದಿಂದ. ಜೊತೆಗೆ ಒಂದ್ ಸ್ವಲ್ಪ ಸಮಸ್ಯೆ ಕೊಡ್ತಕ್ಕಂಥದ್ದು ಸಪ್ತಮದ ಕೇತು, ಏಳನೇ ಮನೇಲಿ ಕೇತು ಇದ್ದಾನೆ ನಿಮಗೆ, ನಿಮ್ಮ ರಾಶಿಯಲ್ಲಿ ರಾಹು ಏಳನೇ ಮನೇಲಿ ಕೇತು, ಅದಿನ್ನು ಮೇ ತನಕನೂ ಇರುತ್ತದು. ಸೊ ಆ ಕೇತುವಿನ ಅನುಗ್ರಹವನ್ನು ಒಂಚೂರು ಪಡ್ಕೊಂಡ್ಬಿಟ್ರೆ ತಂದೆಯವರ ಆರೋಗ್ಯನೂ ಸರಿ ಹೋಗುತ್ತೆ. ಬಹಳಷ್ಟು ಸಮಸ್ಯೆಗಳು ಸರಿ, ಬರೀ ತಂದೆಯವರ ಆರೋಗ್ಯ ಅಲ್ಲ, ಮೀನರಾಶಿಯವರ ಬಹಳಷ್ಟು ಸಮಸ್ಯೆಗಳು ಕೇತುವಿನ ಆರಾಧನೆಯಿಂದ ಸರಿ ಹೋಗುತ್ತೆ. ಡಿಸೆಂಬರ್ ಮೂವತ್ತನೇ ತಾರೀಕು ಕೇತು ಜಯಂತಿ ಆಯ್ತಲ್ವಾ? ಸೊ ಕೇತು ಜಯಂತಿ ದಿವಸ ಸಹಸ್ರ ಕೇತು ಶಾಂತಿ ಒಂದು ಸಾವಿರದ ಎಂಟು ಸಂಖ್ಯೆಯಲ್ಲಿ ಕೇತುವಿಗೆ ಹೋಮ ಮಾಡ್ತಾ ಇದ್ದೀವಿ, ಕೇತು ಗ್ರಹಕ್ಕೆ ಹೋಮ ಮಾಡ್ತಾ ಇದ್ದೀವಿ. ಹಾಗೂ ಕೇತುವಿನ ರತ್ನ, ವೈಢೂರ್ಯ ರತ್ನದ ಉಂಗುರ ಆ ಕ್ಯಾಟ್ಸೈ ಆ ಉಂಗುರವನ್ನೇ ಎಲ್ಲರಿಗೂ ಕೊಡ್ತಾ ಇದೆ ಸಂಕಲ್ಪ ಸೇವೆಗೆ. ಇನ್ನೂ ಹಲವಾರು ಹೋಮಗಳಿದೆ, ಹಾ ಅದ್ರ ಬಗ್ಗೆಯೂ ಸಹ ನಾನು ನಿಮಗೆ ತಿಳಿಸ್ತೇನೆ, ವಿಡಿಯೋದಲ್ಲಿ ಮುಂದೆ ಮುಂದೆ ಹೋಗ್ತಾ ತಿಳಿಸ್ತೇನೆ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಬೋದು. ನಾನು ಫ್ರೀಯಾಗಿ ಆರಾಮಾಗಿ ನೀವು ಒಂದು ರೂಪಾಯಿ ಖರ್ಚಿಲ್ಲದೆ ಮನೆಯಲ್ಲೇ ಮಾಡ್ಕೊಳ್ಬಹುದಾದ ಪರಿಹಾರವನ್ನು ಹೇಳ್ತಾ ಇದ್ದೇನೆ. ಶಕ್ತಿ ಇರ್ತಕ್ಕಂಥವ್ರಿಗೆ, ಭಕ್ತಿ ಇರ್ತಕ್ಕಂಥವ್ರಿಗೆ, ಆ ಮನಸ್ಸು ಇರ್ತಕ್ಕಂಥವ್ರಿಗೆ, ದೇವತಾರಾಧನೆಗಳು ಮಾಡಬೇಕು ಅನ್ನೋ ಮನಸ್ಸು ಇರ್ತಕ್ಕಂಥವ್ರಿಗೆ ವಿಶೇಷವಾದ ಹೋಮ ಪರಿಹಾರಗಳನ್ನು ಸಹ ಹೇಳ್ತಾ ಇದ್ದೇನೆ. ಯಾವುದಾಗುತ್ತೋ ಅದನ್ನು ಮಾಡ್ಕೊಳ್ಳಿ, ಯಾವುದೇ ಒತ್ತಾಯ ಇಲ್ಲ. ಓಕೆನಾ? ನೆಕ್ಸ್ಟ್ ಐದನೇ ಶುಭ ವಿಚಾರ ಮೀನರಾಶಿಯವರಿಗೆ ಈ ಒಂದು ಜನವರಿ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನೀವು ಮೀನ ರಾಶಿಯವರಾಗಿದ್ದು ನಿಮ್ಮ ಮನೆಯಲ್ಲೇನೋ ಜಗಳ, ಮನಸ್ತಾಪ, ಗಲಾಟೆ ಏನ್ ಮಾಡಗ್ಲ ಆಗ್ತಾ ಇಲ್ಲ, ಸಿಕ್ಕಾಪಟ್ಟೆ ಜಗಳ ಮನಸ್ತಾಪಗಳು ಅಂತಂದ್ರೆ ಅಲ್ಲಿ ಅದು ಸರಿ ಹೋಗಬೇಕು ಅಂತಂದ್ರೆ ಜನವರಿ ತಿಂಗಳಲ್ಲಿ ಸಾಧ್ಯ ಇದೆ. ಆದ್ರೆ ಒಂದು ಸ್ವಲ್ಪ ವೆಯ್ಟ್ ಮಾಡ್ಬೇಕಾಗತ್ತೆ. ಜನವರಿ ಕೊನೆಯ ವಾರದವರೆಗೂ ವೆಯ್ಟ್ ಮಾಡ್ಬೇಕಾಗತ್ತೆ. ಒಂದು ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಹಿಂಗೆ ಸ್ವಲ್ಪ ಮಾಸಾಂತ್ಯ ತನಕ ವೆಯ್ಟ್ ಮಾಡಿಬಿಟ್ರೆ ನಿಮ್ಮ ಕೌಟುಂಬಿಕ ಜಗಳ ಮನಸ್ತಾಪಗಳನ್ನೆಲ್ಲ ಸುಧಾರಿಸ್ಬಿಡ್ಬೋದು, ತಕ್ಕ ಮಟ್ಟಿಗೆ ಸುಧಾರಿಸ್ಬಿಡ್ಬೋದು. ಕೂತ್ಕೊಂಡು ಬಗೆಹರಿಸ್ಬೋದು, ಮಾತಾಡಬೇಕು. ಇಪ್ಪತ್ತೊಂದನೇ ತಾರೀಕು ನಂತರ ನಿಧಾನಕ್ಕೆ ಮಾತಾಡ್ಲಿಕ್ಕೆ ಶುರು ಮಾಡಿ, ಇಪ್ಪತ್ನಾಲ್ಕನೇ ತಾರೀಕಿನ ನಂತರ ಎಲ್ಲ ವಾಪಸ್ ಬ್ಯಾಕ್ ಟು ಟ್ರ್ಯಾಕ್ ಬರುತ್ತೆ. ನಿಮ್ಮ ಫ್ಯಾಮಿಲಿಯಲ್ಲಿರುವಂತಹ ಜಗಳ ಮನಸ್ತಾಪಗಳು ಪರಿಹಾರ ಆಗುತ್ತೆ, ಕೌಟುಂಬಿಕ ಕಲಹಗಳು ಅಂತೀವಲ್ಲ, ಪರಿಹಾರ ಆಗುತ್ತೆ. ಅಷ್ಟೇ ಅಲ್ಲ, ನಿಮ್ಗೇನಾದ್ರೂ ಅವಿವಾಹಿತರಿಗೆ ವಿವಾಹದ ವಿಚಾರದಲ್ಲಿ ಅನುಕೂಲವಾಗಬೇಕು ಅಂದ್ರೆ ಇಪ್ಪತ್ನಾಲ್ಕನೇ ತಾರೀಕು ದಾಟಬೇಕು, ಆವಾಗಲೇ ಅವಿವಾಹಿತರಿಗೂ ವಿವಾಹದ ವಿಚಾರದಲ್ಲಿ ಅನುಕೂಲವಾಗುವಂಥದ್ದು. ಗೊತ್ತಾಯ್ತಲ್ವಾ? ಇನ್ನೂ ಬಹಳ ಪ್ರಮುಖವಾಗಿ ಬೇರೆ ಬೇರೆ ಸಮಸ್ಯೆಗಳಿದಾವೆ, ಅದನ್ನು ನಾನು ಎಚ್ಚರಿಕೆ ಬಿಡದಲ್ಲಿ ತಿಳಿಸ್ತೇನೆ. ನಿಮ್ಮ ಆರೋಗ್ಯ ಸರಿ ಹೋಗಬೇಕು ಅಂತಂದ್ರೂ ನಾವು ವಿಶೇಷವಾಗಿ ಡಿಸೆಂಬರ್ ಮೂವತ್ತಕ್ಕೆ ಷಟ್ ಪ್ರಣವ ಮಹಾಮೃತ್ಯುಂಜಯ ಹವನ, ಷಟ್ ಪ್ರಣವ ಮಹಾಮೃತ್ಯುಂಜಯ ಮಂತ್ರ ಹವನ ಅಂತ ಒಂದು ಅದ್ಭುತವಾದಂತಹ ಒಂದು ಮೃತ್ಯುಂಜಯ ಮಂತ್ರದ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲೂ ಸಹ ಈ ವಿಶೇಷವಾದಂತಹ ಪ್ರಸಾದ ಅಭಿಮಂತ್ರಣೆ ಆಗತ್ತೆ. ಆ ಅದರಿಂದ ಹಲವಾರು ಹೋಮಗಳಿದೆ. ಆ ಡಿಸೆಂಬರ್ ಮೂವತ್ತನೇ ತಾರೀಕಿನ ವಿಶೇಷವಾದ ಪರಿಹಾರ ಮೀನ ರಾಶಿಯವರಿಗೋಸ್ಕರ ನಾವೇನ್ ಮಾಡ್ತಾ ಇದ್ದೀವಪ್ಪ ಅಂತಂದ್ರೆ,
ಡಿಸೆಂಬರ್ ಮೂವತ್ತನೇ ತಾರೀಕು ಮಾರ್ಗಶೀರ್ಷ ಅಮಾವಾಸ್ಯೆ ಕೇತು ಜಯಂತಿ ಇದೆ ಅವತ್ತು. ಕೇತು ಏನು ಕೆ ನಿಮಗೆ ಎಲ್ಲ ರೀತಿಯಲ್ಲೂ ವಿಘ್ನಗಳನ್ನ ಉಂಟು ಮಾಡುವವನೇ, ಆಬ್ಸ್ಟ್ಯಾಕಲ್ಸ್ ಅಂತಾರೆ ಇಂಗ್ಲಿಷಲ್ಲಿ. ಎಲ್ಲದಕ್ಕೂ ವಿಘ್ನ ವಿಘ್ನ ಆಗ್ತಾ ಇದೆ ಅಂತಾರೆ. ಕೇತು ಆರಾಧನೆ ಮಾಡಿದ್ರೆ ವಿಘ್ನ ನಿವಾರಣೆ ಆಗುತ್ತೆ. ಮಹಾಗಣಪತಿಯ ಅಭಿಮಾನಿ ದೇವರು ಕೇತುವಿಗೆ. ಹಾಗೂ ಕೇತು ಜಯಂತಿ ಅವತ್ತಿರೋದ್ರಿಂದ ನಿಮ್ಮ ಕುಟುಂಬದಲ್ಲಿ ಯಾವುದೇ ರೀತಿಯಾದಂತಹ ಪ್ರೇತ ಬಾಧೆಗಳಿದ್ರೂ ಸ್ವಲ್ಪ ಕಂಟ್ರೋಲಿಗೆ ಬರುತ್ತೆ. ಆಮೇಲೆ ಏನೋ ಕೆಲಸಗಳ ಕೈ ಆಗ್ತಾ ಇದಾರೆ, ವಿಘ್ನಗಳಾಗ್ತಾ, ತುಂಬಾ ವಿಘ್ನ ಆಗ್ತಾ ಇದೆ, ಏನ್ ಮಾಡಿದ್ರು ಆ ಕೆಲಸಗಳು ಮುಗ್ಸಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ ಕೇತು ಆರಾಧನೆಯಿಂದ ಬೇಗ ನಿರ್ವಿಘ್ನವಾಗಿ ಆ ಕೆಲಸಗಳು ಮುಗಿಯುತ್ತೆ. ಮನೆಯಲ್ಲಿ ಶುಭ ಕಾರ್ಯಗಳಾಗ್ತಾ ಇಲ್ಲ ಅಂದ್ರೆ ಕೇತು ಆರಾಧನೆಯಿಂದ ಮನೆಯಲ್ಲಿ ಶುಭ ಕಾರ್ಯಗಳಾಗತ್ತೆ. ಆಮೇಲೆ ಈ ಬಹಳ ಪ್ರಮುಖವಾಗಿ ಕೇತು ನಿಮಗೆ ದೃಷ್ಟಿದೋಷಗಳನ್ನು ಪರಿಹಾರ ಮಾಡಿ ಕೊಡ್ತಾನೆ. ಕೇತು ನಿಮಗೆ ಕೇತುವಿನ ಜಾಸ್ತಿ ಆರಾಧನೆ ಮಾಡೋದ್ರಿಂದ ಜಗಳ ಮನಸ್ತಾಪಗಳಿದ್ರೆ ಅದು ತುಂಬಾ ನೀಟಾಗಿ ಪರಿಹಾರ ಆಗ್ಬಿಡುತ್ತೆ, ಜಗಳ ಮನಸ್ತಾಪಗಳೆಲ್ಲದೂ ಸಹ.
ಈ ಥರ ಬಹಳಷ್ಟು ವಿಚಾರಗಳಲ್ಲಿ ಕೇತುವಿನ ಅನುಗ್ರಹ ಬಹಳ ಪ್ರಮುಖವಾಗಿರುತ್ತೆ. ಒಂದು ಅಭಿವೃದ್ಧಿ ಏಳಿಗೆ ಅನ್ನತಕ್ಕಂಥದ್ದು ನಿಂತೋಗಿದೆ ಅಂತ ಆದ್ರೆ ಅದು ಹಲವಾರು ಕಾರಣಗಳಿಂದ ನಿಂತೋಗಿರಬಹುದು. ಅದರಲ್ಲಿ ನಿಮಗೆ ಯಾವುದೇ ರೀತಿಯಾದ ಶತ್ರುಬಾಧೆ, ದೃಷ್ಟಿದೋಷ ಇತ್ಯಾದಿಗಳಿಂದೇನೇ ಆಗಿದ್ರು ಕೂಡ ಕೇತು ಆರಾಧನೆಯಿಂದ ಅದು ನಿರ್ವಿಘ್ನವಾಗಿ ಮುಂದುಡ್ಕೊಂಡು ಹೋಗ್ಬೋದು. ನೀವು ಮಾತು ಕೂಡ ನಾವು ಆಡೋಕ್ಕಾಗಲ್ಲ ಎಷ್ಟೋ ಜನಕ್ಕೆ ದೋಷ ಆದಾಗ. ಸೊ ಈ ಕೇತು ಆರಾಧನೆಯಿಂದ ಅದ್ಭುತವಾಗಿ ಮಾತಾಡಿ ಎಲ್ಲರನ್ನೂ ನಿಮ್ಮತ್ತ ಸೆಳ್ಕೋಬಹುದು. ತುಂಬಾ ಅನುಕೂಲ ಆಗುತ್ತೆ ಕೇತು ದೋಷ. ಆಮೇಲೆ ನಿಮ್ಮ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಕೇತು ಯಾವ ಸ್ಥಾನದಲ್ಲಿದ್ದಾನೆ ಅನ್ನುವುದನ್ನು ಸಹ ಇದು ಅವಲಂಬಿತವಾಗಿರ್ತದೆ. ಆ ದೋಷ ಅಂದ್ರೆ ನಿಮ್ಮ ಜಾತಕದಲ್ಲಿದ್ದಾನೆ ಕೇತು ಅನ್ನೋದ್ರ ದೋಷವು ಪರಿಹಾರ ಮಾಡಿ ಕೊಡುತ್ತೆ, ಆಯ್ತಲ್ವಾ? ಸಾಧ್ಯವಾದ ಅದಕ್ಕೋಸ್ಕರ ಸಪ್ರೇಟಾಗಿ ಒಂದು ವಿಡಿಯೋನೇ ಮಾಡ್ತೀನಿ ನಾನು. ಬಟ್ ಕೇತು ಜಯಂತಿ ಇರೋದ್ರಿಂದ ಡಿಸೆಂಬರ್ ಮೂವತ್ತನೇ ತಾರೀಕು ಮಾರ್ಗಶೀರ್ಷ ಮಾಸ ಅಮಾವಾಸ್ಯೆ ಸೋಮವಾರ, ಅಮಾ ಸೋಮವತಿ ಅಂತ ಕರೀತಾರೆ. ಸೋಮವಾರ ಅಮಾವಾಸ್ಯೆ ಬಂದ್ರೆ ಬಹಳ ಪವರ್ಫುಲ್ ಡೇ ಆಗಿರುತ್ತೆ. ಸೊ ವರ್ಷದಲ್ಲಿ ಒಂದೋ ಎರಡೋ ಕಡೆ ಬರೋದು ಕಷ್ಟ ಅದು. ಆ ಅವತ್ತಿನ ದಿವಸ ನಮ್ಮ ಯಾಗಶಾಲೆಯಲ್ಲಿ ಕೇತು ಜಯಂತಿ ಪ್ರಯುಕ್ತ ಒಂದು ಸಾವಿರದ ಎಂಟು ಸಂಖ್ಯೆಯಲ್ಲಿ ಕೇತು ಗ್ರಹಕ್ಕೆ ಹೋಮವನ್ನು ಮಾಡ್ತಾ ಇದ್ದೇವೆ. ಹಾಗೂ ಕೇತುವಿನ ರತ್ನ, ಕೇತುವಿನ ರತ್ನ ಯಾವುದು? ವೈಢೂರ್ಯ ರತ್ನ, ಕ್ಯಾಟ್ ಸೈ ಅಂತ ಸಹ ಹೇಳ್ತಾರೆ. ಸೊ ಈ ಕ್ಯಾಟ್ ಸೈ ಉಂಗುರವನ್ನ ಪ್ರತಿಯೊಬ್ಬ ಸಂಕಲ್ಪ ಸೇವಾಕರ್ತುಗಳು ನಾವು ಕೊಡ್ತಾ ಇದ್ದೇವೆ. ಸೊ ಪ್ರತಿಯೊಬ್ಬರು ಸಹ ಇದನ್ನು ಧಾರಣೆ ಮಾಡ್ಕೊಳ್ಬೋದು. ಸ್ತ್ರೀಯರಾದ್ರೂ ಪರವಾಗಿಲ್ಲ, ಪುರುಷರಾದ್ರೂ ಪರವಾಗಿಲ್ಲ, ಪ್ರತಿಯೊಬ್ಬರು ಸಹ ಈ ಕೇತುವಿನ ರತ್ನವನ್ನು ಧಾರಣೆ ಮಾಡ್ಕೊಳ್ಬಹುದು. ಎರಡನೇದಾಗಿ, ಬರೇ ಒಂದು ಕೇತು ವೈಢೂರ್ಯ ರತ್ನವನ್ನ ಬರೇ ಸಹಸ್ರ ಕೇತು ಶಾಂತಿ ಒಂದೇ ಅಲ್ಲ, ಅದ್ರ ಜೊತೆಗೆ ನಿಮ್ಮ ಎಲ್ಲ ದೃಷ್ಟಿದೋಷ, ಮಾಟಮಂತ್ರ, ಶತ್ರುಬಾಧೆ, ಇದಕ್ಕೆ ನಾವು ಪ್ರತಿ ಬಾರಿ ಬೇರೆ ಬೇರೆ ಹೋಮಗಳನ್ನ ಮಾಡ್ತಾ ಇದ್ವಿ. ಈ ಬಾರಿ ಮೊಟ್ಟ ಮೊದಲನೇದಾಗಿ ಶತ್ರು ನಿವಾರಕ ಪಂಚಮುಖಿ ಆಂಜನೇಯ, ಶತ್ರು ನಿವಾರಕ ಪಂಚಮುಖಿ ಆಂಜನೇಯ. ನಾನೇನಿವ ಮಂತ್ರ ಕೊಡ್ತೀನಿ ಈ ವಿಡಿಯೋ ಎಂಡಲ್ಲಿ, ಡೈಲಿ ಅದನ್ನ ಜಪ ಮಾಡ್ಕೊಳ್ಳಿ, ಅದ್ಭುತವಾದ ಪವರ್ ಇರುತ್ತೆ ಅದರಲ್ಲಿ ಅಂತಂದಲ್ಲ, ಅದೇ ಮಂತ್ರದಿಂದ ಹೋಮವನ್ನು ಮಾಡ್ತಾ ಇದ್ದೇವೆ. ಶತ್ರು ನಿ ಶತ್ರು ನಿವಾರಕ ಪಂಚಮುಖಿ ಆಂಜನೇಯ ಹವನದಲ್ಲಿ ಈ ವೈಢೂರ್ಯ ರತ್ನ ಅಭಿಮಂತ್ರಣೆ ಆಗಿರುತ್ತೆ ಪವರ್ಫುಲ್ ಆಗಿ. ಅದರ ಜೊತೆಯಲ್ಲಿ ಆರೋಗ್ಯ ಬಾಧೆಗಳು ಇರ್ತಾವಲ್ಲ, ಸೊ ಆರೋಗ್ಯ ಬಾಧೆಗಳ ನಿವಾರಣೆಗೋಸ್ಕರವೂ ಸಹ ಷಟ್ ಪ್ರಣವ ಮಹಾಮೃತ್ಯುಂಜಯ ಹವನ. ಈ ಬಾರಿ ನಮ್ಮ ಯಾಗಶಾಲೆಯಲ್ಲಿ ತುಂಬಾ ವಿಭಿನ್ನವಾದ ವಿಶೇಷವಾದ ಹೋಮಗಳನ್ನೇ ಮಾಡ್ತಾ ಇದ್ದೇವೆ. ಈ ಹಿಂದೆ ಮಾಡದೇ ಇರತಕ್ಕಂಥ ಹೋಮಗಳನ್ನೆಲ್ಲ ಮಾಡ್ತಾ ಇದ್ದೇವೆ. ಷಟ್ ಪ್ರಣವ ಮಹಾಮೃತ್ಯುಂಜಯ ಹೋಮದಲ್ಲಿ ಬೀಜಾಕ್ಷರಗಳ ಸಹಿತವಾಗಿ ಆ ಮಹಾಮೃತ್ಯುಂಜಯನ ಒಂದು ಆರಾಧನೆ ತುಂಬಾ ಪವರ್ಫುಲ್. ಅದು ಎಂಥ ಆರೋಗ್ಯ ಬಾಧೆ ಇರಲಿ ಪರಿಹಾರ ಮಾಡಿಕೊಡುತ್ತೆ, ಎಂಥ ಏನು ಎಂಥ ಸಮಸ್ಯೆ ಇರಲಿ ಸಹ ಅದು ಪರಿಹಾರ ಮಾಡಿಕೊಡುವ ಶಕ್ತಿ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಕೇತು ರತ್ನದಲ್ಲಿ, ವೈಢೂರ್ಯ ರತ್ನದಲ್ಲಿ ಷಟ್ಪ್ರಣವ ಮಹಾಮೃತ್ಯುಂಜಯ ಹೋಮದ ಶಕ್ತಿ, ಈ ವೈಢೂರ್ಯ ರತ್ನದಲ್ಲಿ ಶತ್ರು ನಿವಾರಕ ಪಂಚಮುಖಿ ಆಂಜನೇಯನ ಒಂದು ಶಕ್ತಿ, ಈ ವೈಢೂರ್ಯ ರತ್ನದಲ್ಲಿ ವೈಢೂರ್ಯ ರತ್ನದ ಅಧಿಪತಿಯಾದ ಕೇತುವಿನ ಸಹಸ್ರ ಕೇತು ಶಾಂತಿನ ಹೋಮದ ಒಂದು ಶಕ್ತಿ. ಅದರ ಜೊತೆಯಲ್ಲಿ ಅವಿವಾಹಿತರಿಗೆ ವಿವಾಹ ಸಿದ್ಧಿಯಾಗಬೇಕು, ವಿವಾಹಿತರಿಗೆ ಅನ್ಯೋನ್ಯಸುಖ ದಾಂಪತ್ಯ ಜೀವನ ಸಿಗಬೇಕು. ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಈ ದೃಷ್ಟಿದೋಷದಾಗಿ ಮದುವೆಗಳೆಲ್ಲ ಫಿಕ್ಸ್ ಆಗ್ತಾ ಇಲ್ಲ, ಅಥವಾ ಬೇರೆ ಬೇರೆ ಯಾರೋ ಕಡ್ಡಿ ಆಡಿಸ್ತಾ ಇದ್ದಾರೆ ಮದುವೆ ಆಗದೆ ಇರೋಂಗೆ, ಈ ಕೇತುರತ್ನ ಧಾರಣೆಯಿಂದ ಆ ಸಮಸ್ಯೆಯು ಪರಿಹಾರ ಆಗುತ್ತೆ. ಈ ಅದಕ್ಕೆಂದ್ರೆ ಅದನ್ನ ಸ್ವಯಂವರ ಪಾರ್ವತಿ ಹೋಮದಲ್ಲಿ ಎನರ್ಜೈಸ್ ಮಾಡಿರ್ತೀವಿ. ಗುರು ಶಾಂತಿ, ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳಲ್ಲಿ ಎನರ್ಜೈಸ್ ಆಗಿರ್ತದೆ ಈ ಒಂದು ರತ್ನ, ಕೇತುವಿನ ರತ್ನ. ಸೊ ಅದರಿಂದ ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ಸಿಂಹರಾಶಿ ಎಂಬ ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸವನ್ನ ಸ್ಕ್ರೀನ್ ಮೇಲೆ ಕಾಣ್ತಿರುವಂತ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಲೈವ್ ಅಲ್ಲಿ ಮೆಸೇಜ್ ಸಂಕಲ್ಪ ಆಗುತ್ತೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ. ಪ್ರಸಾದ ಸ್ವರೂಪ ಎಲ್ಲಾ ಹೋಮಗಳ ಭಸ್ಮ, ಯಾವ್ದ್ಯಾವ್ದು ಹೋಮ? ಶತ್ರು ನಿವಾರಕ ಪಂಚಮುಖಿ ಆಂಜನೇಯ ಹವನ, ಸಹಸ್ರಕೇತು ಶಾಂತಿ ಹವನ, ಷಟ್ಪ್ರಣವ ಮಹಾಮೃತ್ಯುಂಜಯ ಹವನ, ಸ್ವಯಂವರ ಪಾರ್ವತಿ ಹವನ, ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮ. ಇದರ ಏಳು ವಿಧದ ಅದ್ಭುತವಾದ ಹೋಮಗಳೆಲ್ಲ ಹೋಮಗಳ ಸೇರಿದ ಭಸ್ಮ ಹಾಗೂ ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ಡೈಲಿ ಹಣೆಗೆ ಹಚ್ಕೊಳ್ಳೋಕೆ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ಹಾಗೂ ನಿಮಗೆ ಈ ವೈಢೂರ್ಯ ರತ್ನದ ಉಂಗುರ ಧಾರಣೆ ಮಾಡ್ಕೊಳ್ಳೋಕೆ ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತಾ ಇದ್ದೇವೆ. ಸೊ ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸವನ್ನು ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ವಾಟ್ಸಪ್ ಮಾಡ್ಕೊಳ್ಳಿ ಬೇಗ. ಲೈವಲ್ಲಿ ನಾನೇ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲಾ ಹೋಮ ಲೈವ್ ನೋಡ್ತೀರಾ, ಪ್ರಸಾದ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ. ಸೊ ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ದಯವಿಟ್ಟು ಕಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ನಮೋ ಹನುಮತೆ ರುದ್ರಾವತಾರಾಯ ಸರ್ವಶತ್ರು ಸಂಹಾರಣಾಯ ಸರ್ವರೋಗಹರಾಯ ಸರ್ವವಶೀಕರಣಾಯ ರಾಮದೂತಾಯ ಸ್ವಾಹಾ. ಓಂ ನಮೋ ಹನುಮತೆ ರುದ್ರಾವತಾರಾಯ ಸರ್ವಶತ್ರು ಸಂಹಾರಣಾಯ ಸರ್ವರೋಗಹರಾಯ ಸರ್ವವಶೀಕರಣಾಯ ರಾಮದೂತಾಯ ಸ್ವಾಹಾ. ಓಂ ನಮೋ ಹನುಮತೆ ರುದ್ರಾವತಾರಾಯ ಸರ್ವಶತ್ರು ಸಂಹಾರಣಾಯ ಸರ್ವರೋಗಹರಾಯ ಸರ್ವವಶೀಕರಣಾಯ ರಾಮದೂತಾಯ ಸ್ವಾಹಾ. ಓಂ ನಮೋ ಹನುಮತೆ ರುದ್ರಾವತಾರಾಯ ಸರ್ವಶತ್ರು ಸಂಹಾರಣಾಯ ಸರ್ವರೋಗಹರಾಯ ಸರ್ವವಶೀಕರಣಾಯ ರಾಮದೂತಾಯ ಸ್ವಾಹಾ. ಓಂ ನಮೋ ಹನುಮತೆ ರುದ್ರಾವತಾರಾಯ ಸರ್ವಶತ್ರು ಸಂಹಾರಣಾಯ ಸರ್ವರೋಗಹರಾಯ ಸರ್ವವಶೀಕರಣಾಯ ರಾಮದೂತಾಯ ಸ್ವಾಹಾ.